ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ parappana agrahara ಜೈಲಿನಲ್ಲಿರೋ ನಟ ದರ್ಶನ್ ಸ್ನೇಹಿತರಿಗೆ ವಿಡಿಯೋ ಕಾಲ್ ಮಾಡಿರುವುದು ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದೆ. ಜೈಲಿನಲ್ಲಿ ಎಲ್ಲರೂ ಸಾಮಾನ್ಯ ಕೈದಿಗಳಂತೆ ಇರಬೇಕು. ಆದರೆ challenging star darshan ಜೈಲಿನಲ್ಲಿ ಮನೆಯ ರೀತಿಯಲ್ಲೇ ದರ್ಬಾರ್ ನಡೆಸುತ್ತಿದ್ದಾರೆ. ಜೈಲಿನಲ್ಲಿ ದಾಸನಿಗೆ ರಾಜಾತಿಥ್ಯ ನೀಡುತ್ತಿರುವ ಮತ್ತೊಂದು ಫೋಟೋ ವೈರಲ್ ಆಗಿದ್ದು, ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ದರ್ಶನ್ ಬೆಡ್ ಮೇಲೆ ಕುಳಿತುಕೊಂಡಿರುವ ಫೋಟೋ ಇದಾಗಿದ್ದು, ಮತ್ತೊಬ್ಬ ಕೈದಿ ಜೊತೆ ಹರಟೆ ಹೊಡೆಯುತ್ತಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಒಂದು ಕೈಯಲ್ಲಿ ಕಾಫಿ ಮಗ್ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಸಿಗರೆಟ್ ಸೇದುತ್ತಾ ನಗು ನಗುತ್ತಲೇ ಮಾತಾಡ್ತಿದ್ದಾರೆ. ಈ ಮೂಲಕ parappana agrahara ಜೈಲು ಕೈದಿಗಳಿಗೆ ಅರಮನೆಯೋ ಅಥವಾ ಜೈಲೋ ಅನ್ನೋ ಅನುಮಾನ ಮೂಡಿದೆ. ಇನ್ನು ಭಾನುವಾರ ಜೈಲಿನ ಗಾರ್ಡನ್ನಲ್ಲಿ ಕುಳಿತು ರೌಡಿಗಳೊಂದಿಗೆ ದರ್ಶನ್ ಹರಟೆ ಹೊಡೆಯುತ್ತಿದ್ದ ಫೋಟೋ ವೈರಲ್ ಆಗಿತ್ತು. ಈ ಫೋಟೋದಲ್ಲಿ ವಿಗ್ ತೆಗೆದಿರುವ ದರ್ಶನ್ ಕಾಫಿ ಕುಡಿಯುತ್ತಾ ಸಿಗರೆಟ್ ಸೇದುತ್ತಾ ಕುಳಿತಿದ್ರು. ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ ಮತ್ತು ದರ್ಶನ್ ಮ್ಯಾನೇಜರ್ ನಾಗರಾಜ್ ಜೊತೆ ದರ್ಶನ್ ರೌಂಡ್ ಟೇಬಲ್ ಹರಟೆಯ ಫೋಟೋ ಎಲ್ಲೆಡೆ ವೈರಲ್ ಆಗ್ತಿದ್ದಂತೆ ಜೈಲು ಅಧಿಕಾರಿಗಳ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ. ಕುತೂಹಲದ ವಿಷಯ ಅಂದ್ರೆ, ದರ್ಶನ್ ಜೈಲನ್ನೇ ರೆಸಾರ್ಟ್ ಆಗಿ ಮಾಡಿಕೊಂಡ್ರೋ ಅನ್ನೋ ಪ್ರಶ್ನೆಯೂ ಉದ್ಭವವಾಗಿದೆ. ಯಾಕಂದ್ರೆ ಜೈಲಿನಲ್ಲಿ ದರ್ಶನ್ ಮನೆಯಂತೆ ಆರಾಮವಾಗಿದ್ದಾರೆ. ಅಲ್ಲದೆ ಕೈಯಲ್ಲಿ ಬಂಗಾರ ಕಡಗ ಬೇರೆ ಹಾಕಿದ್ದಾರೆ. ಜೈಲಿನಲ್ಲಿರುವ ಆರೋಪಿಗಳು ಚಿನ್ನದ ಆಭರಣಗಳನ್ನ ಹಾಕುವಂತಿಲ್ಲ. ಮಹಿಳಾ ಕೈದಿಗಳು ಮಾತ್ರ ಧಾರ್ಮಿಕವಾಗಿ ಹಾಕಬಹುದಾದಂತಹ ಒಡವೆಗಳನ್ನ ಮಾತ್ರ ಧರಿಸಬಹುದು. ಆದರೆ ದರ್ಶನ್ ವಿಚಾರದಲ್ಲಿ ಈ ನಿಯಮ ಉಲ್ಲಂಘನೆ ಆಗಿದೆ. ಒಂದು ವೇಳೆ ಜೈಲಿನಲ್ಲಿ ಬಂಗಾರದ ವಸ್ತುಗಳನ್ನ ತೆಗೆದುಕೊಂಡು ಹೋದ್ರೂ ಜೈಲಾಧಿಕಾರಿಗಳಿಗೆ ಡೆಪಾಸಿಟ್ ಮಾಡಬೇಕು ಅನ್ನೋ ನಿಯಮವಿದೆ. ಆದರೆ ದಾಸನಿಗೆ ಚಿನ್ನದ ಒಡವೆ ಹಾಕುವ ಅವಕಾಶ ಕೊಟ್ಟಿದ್ಯಾರು ಅನ್ನೋ ಪ್ರಶ್ನೆ ಕಾಡ್ತಿದೆ. ಮತ್ತೊಂದು ವಿಚಾರ ಅಂದ್ರೆ, ಜೈಲಿನಲ್ಲಿ ಚೇರ್ ಪಡೆಯಬೇಕು ಅಂದ್ರೆ ಮೆಡಿಕಲ್ ಆಫೀಸರ್ ಪರ್ಮಿಷನ್ ಬೇಕಾಗುತ್ತೆ. ಆದ್ರೆ ದರ್ಶನ್ ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳಸೀನಾ ಅವರು ಪ್ಲಾಸ್ಟಿಕ್ ಚೇರ್ ಮೇಲೆ ಆರಾಮಾಗಿ ಕುಳಿತುಕೊಂಡು ಕಾಫಿ ಸವಿದಿದ್ದಾರೆ. ಜೈಲಿನ ರೂಲ್ಸ್ ಪ್ರಕಾರ ಕಾಲಿಗೆ ಗುಂಡೇಟು ಬಿದ್ದವರಿಗೆ, ಕೈಕಾಲು ಮುರಿದವರಿಗೆ, ಆರೋಗ್ಯ ಸರಿ ಇಲ್ಲದವರಿಗೆ, ವೃದ್ಧ ಆರೋಪಿಗಳಿಗೆ ಮಾತ್ರ ಚೇರ್ ಕೊಡಲಾಗುತ್ತೆ. ಆದರೆ ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲದಿದ್ರೂ ಆರಾಮಾಗಿ ನಗು ನಗುತ್ತಾ ಸಿಗರೆಟ್ ಸೇದುತ್ತಾ ಲೈಫ್ ಎಂಜಾಯ್ ಮಾಡ್ತಿರೋರ್ಗೆ ಯಾಕೆ ಚೇರ್ ಕೊಡಲಾಯ್ತು? ಅಲ್ಲದೆ ಇತರೆ ಕೈದಿಗಳಿಗೆ ಸ್ಟೀಲ್ ಲೋಟ ಕೊಟ್ಟರೆ ದರ್ಶನ್ಗೆ ಮಾತ್ರ ಕಾಫಿ ಮಗ್ ಕೊಟ್ಟಿರೋದು ಯಾರು ಎನ್ನುವುದಕ್ಕೆ ಅಲ್ಲಿನ ಅಧಿಕಾರಿಗಳೇ ಉತ್ತರ ನೀಡಬೇಕಾಗಿದೆ.